ಭತ್ತದಲ್ಲಿ ಬೆಂಕಿ ರೋಗ ನಿವಾರಣಾ ಕ್ರಮಗಳು. ಭತ್ತದಲ್ಲಿ ಕಂಡುಬರುವ ಅತಿ ಮುಖ್ಯವಾದ ರೋಗವೆಂದರೆ ಭತ್ತದ ಬೆಂಕಿ ರೋಗ. ಈ ರೋಗ ಬಾಧಿತವಾದರೆ ಇಳುವರಿ ಕುಂಠಿತಗೊಂಡು 80ರಿಂದ 90ರಷ್ಟು ನಷ್ಟ ಉಂಟಾಗಬಹುದು. ಈ ರೋಗದ ಲಕ್ಷಣಗಳ ಬಗ್ಗೆ ಹೇಳುವುದಾದರೆ, ಎಲೆಗಳ ಮೇಲೆ ವಜ್ರಾಕಾರದ ಚುಕ್ಕೆಗಳನ್ನು ಕಾಣಬಹುದು. ಇಂತಹ ಚುಕ್ಕೆಗಳು ಬೂದು ಬಣ್ಣದ ಒಳಪದರ ಮತ್ತು ಕಂದು ಬಣ್ಣದ ಹೊರಪದರವನ್ನು ಹೊಂದಿರುತ್ತದೆ. ವಜ್ರಾಕಾರದ ಚುಕ್ಕೆಗಳು ಗಾತ್ರದಲ್ಲಿ ದೊಡ್ಡದಾಗಿದ್ದು ಒಂದಕ್ಕೊಂದು ಸೇರಿಕೊಂಡು ಒಣಗುತ್ತವೆ. ಕಾಂಡ, ತೆನೆ, ಕಾಳಿನ ಕವಚದ ಭಾಗದ ಮೇಲೆ ರೋಗದ ಚಿಹ್ನೆಗಳನ್ನು ಕಾಣಬಹುದಾಗಿದೆ. ಕಾಳು ಕಟ್ಟುವ ಮುಂಚೆ ರೋಗಬಾಧಿತವಾದರೆ ಕಾಳು ಜೊಳ್ಳಾಗುತ್ತವೆ. ಬೆಳೆಯನ್ನು ದೂರದಿಂದ ನೋಡಿದಾಗ ಬೆಳೆಯು ಸುಟ್ಟಂತೆ ಕಾಣುತ್ತದೆ. ಈ ರೀತಿಯ ರೋಗದಿಂದ ಭತ್ತದ ಬೆಳೆಯನ್ನು ಸುರಕ್ಷಿತವಾಗಿರಿಸಿಕೊಳ್ಳಲು ರೋಗಮುಕ್ತ ಬಿತ್ತನೆ ಬೀಜವನ್ನು ಬಳಸುವುದು. ಪ್ರತಿ ಕೆಜಿ ಬೀಜಕ್ಕೆ 2 ಗ್ರಾಂನಂತೆ ಕಾರ್ಬನ್ ಡೈಸಿಮ್ ಅಥವಾ ಟ್ರೈಸೈಕ್ಲೋಸೋಲನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿ ಅದನ್ನು 12 ಗಂಟೆಗಳ ಕಾಲ ಅದರೊಂದಿಗೆ ನೆನೆಯಲು ಬಿಡಿ. ತದನಂತರ ಚೀಲ ಅಥವಾ ಬಟ್ಟೆಯಿಂದ ಬಿಗಿಯಾಗಿ ಕಟ್ಟಿ 2ರಿಂದ 3 ದಿನಗಳ ಕಾಲ ಸರಿಯಾಗಿ ಮೊಳಕೆ ಬರಲು ಬಿಡಿ. ತದನಂತರ ಅದನ್ನು ಸಸಿ ಮಡಿಗಳಲ್ಲಿ ತೆಗೆದುಕೊಂಡು ಹೋಗಿ ನಾಟಿಗೆ ಬಳಸಿ. ಭತ್ತದ ಗದ್ದೆಯ ಸುತ್ತ ಹುಲ್ಲಿನ ಜಾತಿಗೆ ಸೇರಿದ ಕಳೆಗಳನ್ನು ತೆಗೆದುಹಾಕಬೇಕು. ಭತ್ತದ ಗದ್ದೆಯನ್ನು ಕಳೆ ಇಲ್ಲದಂತೆ ನೋಡಿಕೊಳ್ಳಬೇಕು. ಸಾರಜನಕ ಗೊಬ್ಬರವನ್ನು ಹೆಚ್ಚಾಗಿ ಬಳಸಬಾರದು. ಭತ್ತದಲ್ಲಿ ಬೆಂಕಿ ರೋಗ ಕಂಡುಬಂದಲ್ಲಿ ಪ್ರತಿ ಲೀಟರ್ ನೀರಿಗೆ 1 ಗ್ರಾಂ ಕಾರ್ಬನ್ ಡೈಸಿಮ್ ಅಥವಾ 0.5 ಗ್ರಾಂ ಟ್ರೈಸೈಕ್ಲೋಸೋಲನ್ನು ಮಿಶ್ರಣ ಮಾಡಿ ಸಿಂಪರಣೆ ಕೈಗೊಳ್ಳಿ. ಈ ರೀತಿ ಮಾಡುವುದರಿಂದ ರೋಗದ ತೀವ್ರತೆಯನ್ನು ಕಡಿಮೆ ಮಾಡಬಹುದಾಗಿದೆ.